ಅಲ್ಲೇ ಟೈಮ್ ಆಯಿತು. ಹನ್ನೆರಡು ಗಂಟೆ ರಾತ್ರಿ ರಿಪೇರಿ ಮಾಡ್ತಾಯಿತ್ತು ನೋಡಿ. ಯಪ್ಪ ಹುಷಾರಪ್ಪ. ಆಮೇಲೆ ಆಮೇಲೆ ಏನಾರ ಮಿಸ್ ಆಗ್ಬಿಟ್ಟು ಬೇರೆ ಬೇರೆ ಥರ ರಿಪೇರಿ ಮಾಡಿದ್ರೆ ಚೆನ್ನಾಗಿ ಹೋಗ್ಬೇಕಾಯ್ತದ ಆಮೇಲೆ ಇದ್ರ ಕಂಪ್ನಿಗೆ. ಆಮೇಲೆ ನಿನ್ನ ಥರ ಇಂಜಿನಿಯರ್ ತಲೆ ಇಲ್ಲಿ ಯಾರೂ ಇಲ್ಲ ಆಮೇಲೆ.
Hi hello good morning. ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ಸೊ ಹಂಗಾಗಿ ಸಾಯಂಕಾಲ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಸೊ ಈ ಸ್ಟ್ಯಾಂಡ್ ಸರಿ ಇರಲಿಲ್ಲ, ಹಂಗಾಗಿ ಸ್ಟ್ಯಾಂಡ್ ಸರಿ ಮಾಡಿಸೋದಕ್ಕೆ ಫಿಟ್ ಮಾಡೋದಕ್ಕೆ ಹೇಳಿದ್ದೆ ಇವರಿಗೆ.
ಮಮ್ಮಿ ಪಿನ್ ಸಿಕ್ತು. ಮಮ್ಮಿ ಪಿನ್ ಸಿಕ್ತು.
ಹ್ಞೂ ತಗೋ. ಏನು ವೀಡಿಯೋ ಮಾಡೋಕ್ಕೆ ಹೇಳ್ದಲ್ಲ, ಏನಕ್ಕೆ
ನಾನು ಯಾವಾಗ ಹೇಳ್ದೆ?
ಹೇಳು ಒಂದು ಸ್ವಲ್ಪ.
ನಾನು ಯಾವಾಗ ಹೇಳಿದೆ ಅಂತ ಹೇಳ್ತಾರೆ.
ಇವೆಲ್ಲ ಎತ್ತಿಕ್ತೀನಿ ಅಂತ ಹೇಳಿದ್ಯಲ್ಲ ಬಾ.
ನಾನು ಯಾವಾಗ ಹೇಳ್ದೆ?
ಸ್ಟ್ಯಾಂಡ್ ಒಳಗಡೆ ಸ್ಟ್ಯಾಂಡ್ ಒಳಗಡೆ ಇವಾಗ ಖಾಲಿ ಆಯಿತು, ಎಲ್ಲ ಎತ್ತಿಕ್ಬಿಡ್ಬಾ. ಇವಾಗ ವೀಡಿಯೋ ಮಾಡಿದ್ರೆ ಸ್ಟ್ಯಾಂಡಲ್ಲಿ ಎಲ್ಲ ಎತ್ತಿಕ್ಕದ್ ನಾನೇ ಅಂತ ಹೇಳಿದ್ದಲ್ವಾ, ಎತ್ತಿಕ್ ಬಾ. ಗುಡ್ ಬೈ, ಇವಾಗೆಲ್ಲ ಎತ್ತಿಕ್ಬಿಡ್ತಾನೆ. ಹ್ಞೂ
ಅದು ಯಾರು ಹೇಳಿದ್ ನಿಂಗೆ?
ನೀನೇ.
ನಾನು ಯಾವಾಗ ಹೇಳ್ದೆ ಮಮ್ಮಿ?
ಹಾಂ, ಆಮೇಲೆ ಏನಕ್ಕೆ ವೀಡಿಯೋ ಮಾಡಕ್ಕೆ ಹೇಳಿದ್ದೇಳು? ಮಣ್ಚಿಸ್ತಾ ಇದೀನಿ ಅಂತ ತೋರ್ಸುತ್ತಾನೆ.
ನಾನೇ ವಿಡಿಯೋ ಮಾಡಕ್ಕೆ
ಹಾಂ, ಅಲ್ಲೇ ಇನ್ನೊಂದು ಸ್ವಲ್ಪ ಜರುಗಿಸಿ.
ಮಮ್ಮಿ
ಪೂರ್ವಿ ಪರ್ಕೆ ಐತೆ, ಪರ್ಕೆ ಐತೆ ತಗೊಬರೋ.
ಏನಾಗಲ್ಲ ಬಿಡು, ಆಮೇಲೆ ತಗೊಂತೀನಿ.
ಏಯ್ ಪರ್ಕೆ ತಗೋ ಹೋಗು. ಅಯ್ಯೋ ನನ್ನ ಮಗನೇ ಬಾ.
ಮಮ್ಮಿ ಇಲ್ಲಿ ಏ ಏ
ಹ್ಞೂ ಅಯ್ಯೋ ಮನೇಲಿ ಕಸ ಅಂಡ್ಬೇಡ ಬಿಡು, ನೀನು ಎತ್ತಕ್ಬೇಕು ಬಾ ಕತ್ತೆ.
ನಾಳೆ
ಅನ್ನ ಒಗ್ಗರಣೆ ಮಾಡಿ ಪೂರ್ವಿಗೆ ಹಾಕ್ಕೊಟ್ಟು ಮೊಸರು ಜೊತೆ ತಿಂದ. ಸೊ ಇನ್ನೊಂದು ಸ್ವಲ್ಪ ಮಿಕ್ಕೈತೆ, ಇದೇ ಪಾತ್ರೆ ತಿನ್ಕೋತಾ ಇದ್ದೀನಿ. ಇನ್ನೇನು ಮಾಡೋದು ಮತ್ತೆ, ಇನ್ನೊಂದು ತಟ್ಟೆ ವೇಸ್ಟ್ ಮಾಡೋದು ಯಾಕೆ? ಹೆಂಗೂ ತೊಳೆಯೋಕ್ಕಾಕ್ಬೇಕು ಒಂಚೂರಿತ್ತೆ, ಹಂಗಾಗಿ ತಿಂತಾಯಿದ್ದೀನಿ. ಪೂರ್ವಿ ಬಟ್ಟೆ ಒಣಗಾಕಮ್ಮ, ಬೇಗ ಟೈಮ್ ಆಗುತ್ತೆ. ಅಯ್ಯೋ ಹಂಗೆ ಸೊಂಟ ನೋವು ಬಾ. ಬಾಳೆಹಣ್ಣೆಲ್ಲ ಹೋಗ್ತಾ ಇದ್ದೀವಿ, ಹಣ್ಣೇ ತಿಂದಿಲ್ಲ ನಾವು ಸರಿಯಾಗಿ. ಯಾಕಂದರೆ ನಂಗೆ ನೆಗಡಿ ಆದಾಗಿಂದ ಆಮೇಲೆ ಜ್ವರ ಬಂದು ಕಫ ಆಗಿತ್ತಲ್ಲ, ಹಣ್ಣುಗಳು ತಿನ್ನಬಾರ್ದು ಅಂತ ಬಿಟ್ಬಿಟ್ಟಿದ್ದೆ ನಾನು. ಬಾಳೆಹಣ್ಣೆಲ್ಲ ಹೋಗ್ತಾಯಿದ್ದಾವೆ, ಹಾಗಾಗಿ ಇವಾಗ ಹೊಟ್ಟೆ ಹಸಿವಾಗ್ತಿದೆ. ರೈಸ್ ಇತ್ತು ಸ್ವಲ್ಪ ಒಗ್ಗರಣೆ ಮಾಡಿದ್ನಲ್ಲ, ಅದ್ರ ಜೊತೆಗೆ ಇವಾಗ ಇದನ್ನು ಅವಲಕ್ಕಿ ನೆನೆಸ್ಬಿಟ್ಟು ಬಾಳೆಹಣ್ಣು ಹಾಕಿ ಒಂಚೂರು ಸಕ್ಕರೆ ಹಾಕಿ ತಿನ್ನಬೇಕು ಪೂರ್ವಿ ನಾನು. ಇದು ಏನೋ ಆಗಿದೆ, ಏನು ಅಂತಲೇ ಗೊತ್ತಾಗ್ತಿಲ್ಲ. ಬಿಡು, ನಿನ್ಗೆ ಹಾಕ್ತೀನಿ, ಬೇರೆ ತಿನ್ನು.
ಸೈಡ್
ಸೈಡೋಗು. ಯಾಕೆ ಚೆನ್ನಾಯ್ತಾ? ಹಾಂ, ಸಕ್ಕರೆ ಕಮ್ಮಿ ಹಾಕಿದ್ದೀನಿ, ಜಾಸ್ತಿ ತಿನ್ನಬಾರ್ದು ಸಕ್ಕರೆ,
ಶುಗರ್ ಬಂದ್ಬಿಡುತ್ತೆ.
ನಿಂಗೆ ಗೊತ್ತಾನೆ ಅದು. ಪಾ ತಿನ್ನು, ನಿನಗೆ ಇದು ಬೇರೆ. ಬಿಡು ಬಿಡು ಅಪ್ಪ, ನನ್ನ ಕೈ ಆಪ್ರೇಷನ್ ಆಗೈತೆ, ನೋವಾಯ್ತು.
ಏರ್ ಹೊಡೆದ್ಬಿಟ್ಟು ಮಗು ಏನೋ ರಿಪೇರಿ ಮಾಡ್ತಾ ಇದೆ ಕೆಲಸನ. ನಾನು ಇಲ್ಲಿ ಕೂತ್ಕೊಂಡು ಅವಲಕ್ಕಿದು ತಿಂತಾ ಇದ್ದೀನಿ. ಇನ್ನು ಖಾಲಿನೇ ಮಾಡೋಕ್ಕಾಯ್ತಲ್ಲ ನೋಡಿ, ಮಾಡೋದು ಮಾಡ್ಬಿಟ್ಟು. ಅಪ್ಪ ಅದೆಲ್ಲ ತುಕ್ಕಿಡ್ಬಿಟ್ಟದ ಕಣಪ್ಪ, ನೀನು ರಿಪೇರಿ ಮಾಡೋಕ್ಕಾಗಲ್ಲ, ಟೈಟ್ ಮಾಡೋಕ್ಕಾಗಲ್ಲ, ಮಾಡು.
ಟೈಟ್ ಮಾಡ್ತಾ ಇದ್ದೀನಿ. ಮಾಡ್ಲಾ?
ಹ್ಞೂ ಅದಕ್ಕೊಂಚೂರು ಆಯಿಲ್ ಹಾಕ್ಬೇಕು, ಹಾಕ್ತೀಯಾ? ಅಲ್ಲೊಂಚೂರು ಆಯಿಲ್ ತರಗು ಪಟ ತೂ ಪಟ ಅಂತ ಇದ್ದೀನಿ ಪುಟ. ಹೋಗಲ್ಲಿ ನಿಂತ ನೋಡು ಆಯಿಲ್ ಡಬ್ಬ ಚಿಕ್ಕದು, ತಗೊಂಡು ಬಾ. ಚೂರು ಚೂರು ಹಾಕು ನೋಡಿ, ಎಲ್ಲ ರಸ್ಟ್ ಹಿಡ್ಬಿಟ್ಟೈತೆ ಕಣೆ ಪಾಪ.
ಹಿಂಗೆ ಹಾಕ್ಬೇಕಂದ್ರೆ ಹಾಕೋದು ಹಿಂಗೆ.
ಆಯಿಲ್ ಏ ಅದು ಓಲಿರೋದು ಅಪ್ಪ ಇದಕ್ಕೆ ಕಣೋ. ಅಯ್ಯೋ ಓಲಿರೋದು ಅದು ಇವಾಗ ಹಾಕಿದ್ದಲ್ಲ ಆ ಥರ ಕೀ ಹಾಕಕ್ಕೆ ಕಣ. ಅಯ್ಯೋ ಇರಪ್ಪ ಪಾಪ, ಹಿಂಗೆ ಹಿಡ್ಕಡೆ ಫೋನ್ನ. ಮಾನ ಮರ್ಯಾದೆಲ್ಲ ಮಗುಗೋಸ್ಕರ ಮಾಡ್ಬಿಡ್ತೆ. ಹಾಂ ಏನಪ್ಪ ಗತಿ?
ನಮಗೆ ಬೆಂಕಿ ಬರ್ಸ್ಲಾ?
ಏ ಯಾಕೋ ಟೈಟ್ ಆಗ್ಬಿಟ್ಟೈತೆ, ಹೋಯ್ತಾ ಇಲ್ಲ.
ನಾನು ಟೈಟ್ ಮಾಡ್ತೀನಿ ಈಗ.
ಏನು ಮಾಡ್ದು?
ನಾನು ಟೈಟ್ ಇದು ಬಿಚ್ಬಿಡ್ಲಾ? ಇದ್ರ ಬೆಲ್ಟು ಬರುತ್ತೆ ನಾನು ಯಾಕೆ ಬರಲ್ಲ?
ಬಿಚ್ಚು ನೋಡೋಣ ಬರುತ್ತಾ ಅಂತ. ಬಂತಾ?
ನಾನು ನಟ್ಟಿ ನಟ್ಟನ ಫಿಕ್ಸ್ ಮಾಡಿರ್ತೋಳಿ.
ಗೊತ್ತಾಯ್ತಾ? ಲೂಸ್ ಆಗ್ತೈತಾ ಇಲ್ವಾ?
ಸ್ಪ್ಯಾನರ್ ಬೇಕು. ಅದೇ ಯಾವಾಗಲೇ ಒಂದು ಸ್ಪ್ಯಾನರ್ ಕೊಟ್ಟನಲ್ಲ ಅದಲ್ಲಿ.
ಅಪ್ಪ ನೀನು ರಿಪೇರಿ ಮಾಡಿ ಸಾಕು ಬಾರಪ್ಪ, ಹನ್ನೆರಡು ಗಂಟೆ ಆಯಿತು ಮನೆ ಕಳನ. ಬಾರ್ಲೆ, ಟೈಮ್ ಆಯಿತು. ಹನ್ನೆರಡು ಗಂಟೆ ರಾತ್ರಿ ರಿಪೇರಿ ಮಾಡ್ತಾಯಿತ್ತು ನೋಡಿ. ಯಪ್ಪ ಹುಷಾರಪ್ಪ. ಆಮೇಲೆ ಆಮೇಲೆ ಏನಾರ ಮಿಸ್ ಆಗ್ಬಿಟ್ಟು ಬೇರೆ ಬೇರೆ ಥರ ರಿಪೇರಿ ಮಾಡಿದ್ರೆ ಚೆನ್ನಾಗಿ ಹೋಗ್ಬೇಕಾಯ್ತದ ಆಮೇಲೆ ಇದ್ರ ಕಂಪ್ನಿಗೆ. ಆಮೇಲೆ ನಿನ್ನ ಥರ ಇಂಜಿನಿಯರ್ ತಲೆ ಇಲ್ಲಿ ಯಾರೂ ಇಲ್ಲ. ಆಮೇಲೆ ನೀನು ಮೊದಲೇ ರಿಪೇರಿ ಮಾಡೋ ಅಂಥವನ್ನ ಇನ್ಯಾರು ರಿಪೇರಿನೇ ಮಾಡೋಕ್ಕಾಗ್ಬಾರ್ದು ಅಂತ ರಿಪೇರಿ ಮಾಡೋ ಆಳಿಗೆ ಇಕ್ಬಿಟ್ಟು ಮಾಡೋಕೆ ಬಿಡ್ತೀಯ
ಓ ರಶ್ ಹಿಡ್ದ್ಬಿಟ್ಟೈತೆ, ಬಿಚ್ಚಕ್ಕಾಗಲ್ಲ.
ನೀ ಬಿಚ್ಚಕ್ಕಾಗಲ್ಲ.
ಇಲ್ಲೆಲ್ಲ ರಶ್ ಹಿಡ್ದ್ಬಿಟ್ಟದೆ, ಏನು ಮಾಡ್ತೀಯ
ಏ ಸರಿ ಬಿಡು, ಹೋದ್ರೋಯ್ತದಾತ. ವೀಲ್ ಹಾಕು, ವೀಲ್ ಹಾಕು ಬೇಗ. ಇದನ್ನ ನಾಲ್ಕನೇ ಕಾಯಲ್ಲಿ ಕೀಯಲ್ಲಿ ಇದು ಮಾಡ್ದ ಇಲ್ಲಿ ನೋಡಿ, ಇದು
ನೋಡಿ.
ವಿಂಗ್ಸ್ ಟೈಟ್ ಮಾಡ್ದ.
ಇದನ್ನು ಟೈಟ್ ಮಾಡೋಣ ಯಾಕೆ ಆಮೇಲೆ
ಅಯ್ಯೋ ಅದು ಬಿಟ್ಟಾಕತ.
ಇದನ್ನೆಲ್ಲ ಟೈಟ್ ಮಾಡಬೇಕು, ಆಮೇಲೆ ಬೆಂಡಾಗೋಯ್ತದೆ.
ಅಯ್ಯೋ ಬೆಂಡಾಗದ್ ಬಿಡಪ್ಪ, ಇದನ್ನ ಟೈಟ್ ಮಾಡ್ದೇನೋ ಪೂರ್ವಿ, ಇದನ್ನ ಟೈಟ್ ಮಾಡ್ದೇನೋ. ಹಾಂ ಸಾಕಣ ಬಿಡ, ಟೈಟ್ ಐತೆ.
ಟೈಟ್ ಐತೆ, ಟೈಟ್ ಐತೆ,
ಹಾಂ ಬಿಡ ಅಷ್ಟೇ. ಇದನ್ನಾಕ ಅಯ್ಯೋ ಪೂರ್ವಿ,
ತುಂಬ ಟೈಟ್ ಮಾಡಿಬಿಟ್ಟಿದ್ದೀನಿ ಇದು
ಅಯ್ಯೋ ಅದೇನು ಬೇಡ ಕಣಪ್ಪ, ಮೊದಲು ಇದಾಗಕಪ್ಪ.
ನೋಡಿಲಿ.
ಇರಲಿ ಬಿಡು, ಏನಾಗಲ್ಲ.
ಕೊಡಾಯ್ತು.
ವೀಲ್ ಹಾಕು.
ಲಿಫ್ಟ್ ಮಾಡೋಕ್ಕೆ ಒಂದು ಇಬ್ರು.
ಇಬ್ರು ಬೇಕಾ? ನೀನು ಒಬ್ಬನೇ ಮಾಡಿಬಿಟ್ಟೆ ಮತ್ತೆ. ಹಂಗೆ ಮಾಡಬಾರ್ದು. ಹಾಂ, ಲಾಕ್ ಮಾಡ್ಬೇಕಾದ್ರೆ ಸರಿಗೆ ಮಾಡ್ಬೇಕು. ಆಮೇಲೆ ಲಾಕ್ ಹೋಗ್ಬಿಟ್ರೆ ಆಮೇಲೆ ವೀಲ್ ಇದಾಗ್ಬಿಡ್ತದೆ. ಹಾಂ, ಆಯಿತು ಮೇಲಕ್ಕೆ. ಪೂರ್ವಿ ಟೈಮ್ ಆಗೈತೆ ಬಾರೋ,
ಮಮ್ಮಿ, ಇದು ಹಳೆ ಕಾಲದಲ್ಲಿ ರೇಡಿಯೋ ಹೆಂಗಿರ್ತಿತ್ತು, ಹಿಂಗೆ ತಿರುಗ್ತಾ ಇರುತ್ತೆ.
ಟೈಮ್ ಐತೆ ಬಾರೋ.
ಅದ್ರಲ್ಲಿ ಹಿಂಗೆ ಏನಾದ್ರು ಸಿ ಡಿ ಏನೋ ಹಾಕ್ತಾರೆ, ಹಿಂಗೆ ಪ್ಲೇ ಆಗುತ್ತೆ.
ಹ್ಞೂ
ಈ ಥರ ಅಲ್ಲ, ಬೇರೆ ಥರ ಸಾಂಗ್.
ಹಂಗೆ ಪ್ಲೇ ಆಗ್ಬಿಡುತ್ತಾ?
ಅದು ತಿರುಗ್ತಾ ಇರುತ್ತೆ ಸಿ ಡಿ ಸಿ ಡಿ.
ಆಯ್ತಪ್ಪ, ಮಾಡ್ಬಿಡಪ್ಪ ಇವಾಗ ನೀನು ಮಾಡ್ಬಿಟ್ಟು ಬಾರಪ್ಪ.
ಚಾಲು.
ಅಯ್ಯೋ, ನಂಗೆ ಬೆನ್ನೆಲ್ಲ ನೋವಾಯ್ತೈತೆ, ಮನಿಕಬೇಕು. ಎತ್ತೋ ಆ ವೀಲ್, ಹಾಂ ಆ ವೀಲ್ಗೆ ರಿಪೇರಿ ಮಾಡು.
ಓಕೆ, ನೆಕ್ಸ್ಟ್
ಏರೋಡಿ ಫಸ್ಟು. ಹ್ಞೂ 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 ಉಣ್ಕೊಬರೋ ಹೋಗಿ ಇನ್ನೊಂದು ಸರಿ.
ಯಪ್ಪ,
ಯಾಕ ಮನಿಕೋಬಿಟ್ಟೆ?
ಸುಸ್ತಾಗೋಯ್ತು.
ಆಯ್ ಎದ್ವಾ ಎದ್ವಾ ಎದೋ ಎದೋ. ಯಾಕೆ ಮನ್ಗಿಸ್ದೆ?
ಥೂ, ನಾನು
ಯಾಕೆ ಮನ್ಗಿಸ್ದೆ ಹೇಳು, ನಾನೇ ಹೆಲ್ಪ್ ಮಾಡ್ತೀನಿ ಬಾ. ಇರು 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 ಇರು. ಹಾಂ ಹಾಂ ಎತ್ತು ಎತ್ತು ಐಸ ಎತ್ಬಿಡು. ಅಬ್ಬಾ, ಎತ್ಬಿಟ್ಟು ಅಂತೂ ಇಂತೂ ಸಾಧನೆ ಮಾಡಿಬಿಟ್ಟು ಬಾ. ನೀನು ಆ ಸಂದಿಯಿಂದ ಬಂದ್ಬಿಡು ಫಸ್ಟು, ಇಟ್ಕೊಂಡಿರ್ತೀನಿ ಅಲ್ಲಿವರು.
ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು.
ಹಾಂ ಬಾ.
ನೋಡಿ, ಈ ಥರ ಇರ್ಬೇಕು ಬೀಚ್ ಇರೋದು
ಮತ್ತು ಅದನ್ನು ಮಲಗಿಸ್ಬೇಡ, ಸುಮ್ಮನೆ ವೀಲ್ ಬಿಚ್ಕೋ ಸಾಕು. ಮತ್ತೆ ಅದನ್ನು ಮಲಗಿಸಿ ಎತ್ತಕ್ಕಾಗಲ್ಲ ನನ್ನ ಕೈಲಿ. ಅಯ್ಯೋ ಬಿಡು, ಮಲಗಿಸ್ಬೇಡ ಕಣೋ ಕತ್ತೆ. ನಿಧಾನಕ್ಕೆ ತೆಗಿಯೋ, ತುಂಬ ದಿನ ಆಗ್ಬಿಟ್ಟೈತೆ.
ನೋಡ್ದ
ಆಯಿಲ್ ಹಾಕ್ಬೇಕಾಯ್ತು ಒಳಗಡೆಗೆ ಕಣೋ. ಗಾಡಿ ರಿಪೇರಿ ಮಾಡಿಸಿ ತುಂಬ ದಿನ ಆಗ್ಬಿಟ್ಟೈತೆ. ಅಲ್ಗಲ್ಲ ಕಣೋ ಆಯಿಲ್ ಹಾಕೋದು.
ಎಲ್ಲ
ಪೂರ್ವಿ ಇಲ್ಲಿಗೆ ಹಾಕ್ಬೇಕು ಕಣೋ, ಇಲ್ಲಿಗೆ.
ಇವಾಗ ಅಲ್ಲೆಲ್ಲ
ಅಯ್ಯೋ ನೆಲಕ್ಕೆಲ್ಲ ಹಾಕ್ಬಾರ್ದು.
ಈ ಥರ ಕ್ರಾಶಸ್.